ಉತ್ತರಾಖಂಡ ರಾಜ್ಯ ಚಮೋಲಿ ಜಿಲ್ಲೆಯ ಶಿವಲಿಕಾ ಹಿಮಾಲಯ ಶ್ರೇಣಿ ಬದ್ರಿನಾಥ್ ಹತ್ತಿರ ಮೂರು ಕಿಲೋಮೀಟರ್ದಲ್ಲಿರುವ ಕೊನೆಯ ಗ್ರಾಮ, ಅಂದರೆ ಟಿಬೇಟು ಮತ್ತು ಭಾರತದ ಕೊನೆಯ ಗ್ರಾಮ. ಈ ಒಂದು ಗ್ರಾಮವನ್ನು ವಿಶೇಷವಾಗಿ ನಾವು ನೋಡಬಹುದು. ಇಲ್ಲಿ ಸರಸ್ವತಿ ನದಿ ಉಗಮವಾದಂಥ ಸ್ಥಾನ. ಅದರ ಜೊತೆಗೆ ಮಹಾಭಾರತವನ್ನು ರಚಿಸಿದಂತಹ ವ್ಯಾಸರು ಇದೇ ಕ್ಷೇತ್ರದಲ್ಲಿ ತಾವು ವಾಸವಾಗಿ ಆ ಮಹಾಭಾರತ ಗ್ರಂಥವನ್ನು ರಚನೆ ಮಾಡಿದರು. ಹಾಗೂ ಗಣಪತಿಯು ಮೊದಲಾಗಿ ವೇದಗಳನ್ನು ಅನುಗ್ರಹ ಮಾಡ್ತಾ ಇಲ್ಲಿ ಬರೆದಂತಹ ಕ್ಷೇತ್ರ ಇದು. ಆ ಒಂದು ಕ್ಷೇತ್ರದಲ್ಲಿ ನಾವು ವಿಶೇಷವಾಗಿ ಆ ಒಂದು ಅನುಷ್ಠಾನವಾದಂತಹ ಕ್ಷೇತ್ರವನ್ನು ನೋಡಬಹುದು. ಇಲ್ಲಿ ವಿಶೇಷವಾಗಿ ಇಲ್ಲಿರುವಂತಹ ಸಂಸ್ಕೃತಿಗಳು, ಇರುವಂತಹ ಒಂದು ನಿಸರ್ಗವನ್ನು ನಾವು ನೋಡ್ತಾ ಇಲ್ಲಿ ವಿಶೇಷವಾಗಿ ಪಾಂಡವರು ಮೊದಲಾಗಿ ಸ್ವರ್ಗಾರೋಹಣ ಮಾಡಬೇಕಾದರೆ ಭಾರತವನ್ನು ಎಲ್ಲ ತಿರುಗಿ ಕೊನೆಗೆ ಸ್ವರ್ಗಕ್ಕೆ ಆರೋಹಣ ಮಾಡಬೇಕಾದ್ರೆ ಇದೇ ಕ್ಷೇತ್ರದಿಂದ ಆಯಿತು. ಈಗ ನೋಡುವಂಥದ್ದು ವೇದವ್ಯಾಸರು ಗುಫಾ ಅಂತ ಹೇಳಿ ಇಲ್ಲಿ ಗುಹೆಯಲ್ಲಿ ವೇದವ್ಯಾಸರು ಮಹಾಭಾರತವನ್ನು ರಚನೆ ಮಾಡಿದಂಥ ಕ್ಷೇತ್ರ. ಅದೇ ರೀತಿಯಾಗಿ ಇಲ್ಲಿ ಮುಂದೆ ನಾವು ಹೋದಾಗ ಆ ಪಾಂಡವರು ವಿಶೇಷವಾಗಿ ಸ್ವರ್ಗವನ್ನು ಮಾಡಬೇಕಾದ್ರೆ ಇಲ್ಲಿ ಭೀಮಪೋಲ ಅನ್ನುವಂಥದ್ದು ಬರುತ್ತೆ. ಅಂದರೆ ಪಾಂಡವರು ಇಲ್ಲಿಂದ ದಾಟಬೇಕಾದ್ರೆ ಇಲ್ಲಿ ಸರಸ್ವತಿ ನದಿ ದಾಟಲಿಕ್ಕೆ ಬರೋದಲ್ಲ. ಆವಾಗ ಭೀಮ ಒಂದು ದೊಡ್ಡವಾದಂತಹ ಒಂದು ಕಲ್ಲವನ್ನು ಇಟ್ಟು ಆ ದ್ರೌಪದಿಯನ್ನು ಆ ಕಲ್ಲಿನ ಮೂಲಕ ತೆಗೆದುಕೊಂಡು ಹೋಗ್ತಾನೆ. ಈಗ ವಿಶೇಷವಾಗಿ ಈ ಒಂದು ಸರಸ್ವತಿ ನದಿಯ ಉಗಮ ಸ್ಥಾನ ಇದು. ಇಲ್ಲಿ ತೀರ್ಥವನ್ನು ವಿಶೇಷವಾಗಿ ಭಕ್ತರು ಸಂಗ್ರಹಿಸಿ ಆ ತೀರ್ಥವನ್ನು ಯಾತ್ರೆಯಲ್ಲಿ ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಇದು ವಿಶೇಷವಾದಂಥ ಒಂದು ತೀರ್ಥ.
ಆ ತೀರ್ಥವನ್ನು ಪಡೆಯುವುದು ಎಷ್ಟೋ ಒಂದು ಭಾಗ್ಯ. ಇಲ್ಲಿ ಸರಸ್ವತಿಯ ವಿಗ್ರಹವನ್ನು ಕಾಣಬಹುದು. ಸರಸ್ವತಿ ಉಗಮ ಸ್ಥಾನದಲ್ಲಿ ಆ ಒಂದು ಸರಸ್ವತಿ ದೇವಿಯನ್ನು ದರ್ಶನ ಮಾಡಿ ಸರಸ್ವತಿಯಿಂದ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ ಜನರು. ಆ ಪಡೆದುಕೊಂಡಂತಹ ತೀರ್ಥವನ್ನು ಕಾಯ ವಾಚ ಮನಸ್ಸದಿಂದ ತೆಗೆದುಕೊಂಡು ತಮ್ಮ ಯಾತ್ರೆಯಲ್ಲಿ ಸುಗಮವನ್ನು ಮಾಡಿಕೊಳ್ತಾರೆ. ವಿಶೇಷವಾಗಿ ಇಲ್ಲಿ ಸರಸ್ವತಿ ನದಿ ಬಹಳ ರಭಸವಾಗಿ ಧುಮುಕಿ ಕೆಲವೇ ಅಂತರದಲ್ಲಿ ಇದು ಕಾಣುವಂಥದ್ದೇ ಭೀಮಪೂಲ. ಈ ಪೂಲ ಮೂಲಕವೇ ಪಾಂಡವರು ಏನು ಮಾಡಿದರು ಅಂತಂದರೆ ಸ್ವರ್ಗಾರೋಹಣಕ್ಕೆ ಹೋಗಲಿಕ್ಕೆ ಇಲ್ಲಿಂದ ದಾಟಿ ಹೋದರು. ಇಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಪಾಂಡವರು ಮುಂದೆ ಹೋಗಿ ವಿಶೇಷವಾಗಿ ಇಲ್ಲಿ ಆ ಭೀಮಪೂಲವನ್ನು ತಂದಿದಲ್ಲ, ಅಲ್ಲಿಂದ ಆ ನದಿ ಹರಿತಾ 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 ಬಹಳ ರಭಸವಾಗಿ ಹರಿತಿತ್ತು. ಇಲ್ಲಿ ಬಹಳ ಒಂದು ನದಿಯ ಆರ್ಭಟ, ನದಿಯ ಒಂದು ಓಘ ಹೆಚ್ಚಾಗುವುದರಿಂದ ಸಪ್ಪಳಕ್ಕೆ ವ್ಯಾಸರಿಗೆ ಮತ್ತು ಗಣಪತಿಗೆ ಇಲ್ಲಿ ಏನಾಯಿತು ಅಂತ ಕೇಳಿದ್ರೆ ತೊಂದರೆ ಆಗ್ತಾಯಿತ್ತು ಶಬ್ದದ. ಅದಕ್ಕಾಗಿ ಆ ಗಣಪತಿ ಶಾಪ ಆಯಿತು ಅಂತ ಒಂದು ಮೈಥಾಲಜಿಕ್ ಪ್ರಕಾರ ಒಂದು ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ಆ ಸರಸ್ವತಿ ನದಿ ಇಲ್ಲಿಂದ ರಭಸವಾಗಿ ಹರಿದ ನಾವು ನೋಡ್ಬೋದು. ಇಲ್ಲಿಂದ ಕೆಲವೇ ಅಂತರದಲ್ಲಿ ಆ ನದಿ ಹರಿತಾ ಹರಿತಾ ಮುಂದೆ ಹೋಗಿ ಭೂಮಿಯಲ್ಲಿ ಐಕ್ಯ ಆಗ್ತಾಳೆ. ಮುಂದೆ ನದಿಯದು ಕಾಣಂಗಿಲ್ಲ, ಭೂಮಿಯಲ್ಲಿ ಐಕ್ಯವಾಗಿ ಹೋಗ್ತಾಳೆ. ಇದು ವಿಶೇಷವಾದಂತಹ ಒಂದು ಸರಸ್ವತಿಯ ನದಿಯ ರಹಸ್ಯ. ಇಲ್ಲಿ ಕಾಣುವಂಥದ್ದು ಈ ರಹಸ್ಯವಾದಂತಹ ನದಿಯನ್ನು ಇಲ್ಲಿಯವರೆಗೆ ನಾವು ನೋಡಿದ್ದೀವಿ. ಇಲ್ಲಿಯವರೆಗೆ ಮಾತ್ರ ಆ ನದಿ ಕಾಣುತ್ತೆ. ಇಲ್ಲಿ ಮುಂದೆ ಹೋಗಿ ಆ ನದಿ ಅಲಕನಂದ ನದಿಯಲ್ಲಿ ಐಕ್ಯ ಆಗ್ತಾಳೆ ಅನ್ನುವಂಥ ಪ್ರತೀತಿ. ನೋಡಿ, ಇಷ್ಟೇ ಇಷ್ಟೇ ನದಿ ಇದು. ಇಷ್ಟರೊಳಗೆ ಹೋಗಿ ಇಲ್ಲಿ ಐಕ್ಯವಾಗಿ ಬಿಡ್ತಾಳೆ. ಅಷ್ಟೇ ನದಿ ಇಷ್ಟೇ ಕಾಣೋದು, ಮುಂದೆ ಕಾಣಂಗಿಲ್ಲ. ಭೂಮಿಯಲ್ಲಿ ಐಕ್ಯ ಆಗಿಬಿಡ್ತಾಳೆ ಅನ್ನುವಂಥ ಪ್ರತೀತಿ ಇದೆ. ಇದು ವಿಶೇಷವಾದಂತಹ ನದಿ ಮಹತ್ವ ಅನ್ನುವಂಥದ್ದು ನಾವಿಲ್ಲಿ ಕಾಣಬಹುದು. ಆ ಸರಸ್ವತಿ ನದಿಯ ಉಗಮವನ್ನು ಭಾಳ ವಿಶೇಷವಾಗಿ ಇಲ್ಲಿ ನಾವು ನೋಡಬಹುದು. ಅದೇ ರೀತಿಯಾಗಿ ಈ ಒಂದು ನಿಸರ್ಗದತ್ತವಾದಂತಹ ಸ್ವರ್ಗಕ್ಕೆ ಹೋಗಲಿಕ್ಕೆ ದಾರಿ ಮಾಡಿಕೊಟ್ಟಂತಹ ಒಂದು ಈ ಮಾಣ ಗ್ರಾಮದಲ್ಲಿ ಇಲ್ಲಿಂದ ಹಿಮಾಲಯದ ಪರ್ವತ ಆರೋಹಣ ಆಗ್ತದೆ. ಇಲ್ಲಿಂದ ನಮ್ಮ ಭಾರತದ ಕೊನೆಯ ಹೋಟೆಲ್, ಇದೇ ಕೊನೆಯ ಹೋಟೆಲ. ಇಲ್ಲಿ ಎಷ್ಟೋ ಜನ ತಮ್ಮ ಅಲ್ಪೋಪಹಾರವನ್ನು ಮಾಡ್ತಾರೆ. ಇದೇ ಕೊನೆಯ ಗ್ರಾಮ. ಇಲ್ಲಿಂದ ನಾವು ಸ್ವರ್ಗಾರೋಹಣ ಮಾಡಬಹುದು. ಮುಂದಿಂದ ಇಲ್ಲಿಂದ ಸ್ವರ್ಗಾರೋಹಣಕ್ಕೆ ಪಾಂಡವರು ಹೋದರು ಅನ್ನುವಂಥದ್ದು ಪ್ರತೀತಿ ಇದೆ. ಅದರ ಜೊತೆಗೆ ಇಲ್ಲಿ ಆ ವಿಗ್ರಹಗಳನ್ನು ಮಾಡಿ ಪಾಂಡವರ ಪಾಂಡವರಾತು, ಧರ್ಮರಾಜ ಆತು, ನಕುಲ, ಸಹದೇವ ಇವರೆಲ್ಲರೂ ಇಲ್ಲಿ ಮೂಲಕ ಸಾತೋಪಂತ್ ಮೂಲಕ ಮುಂದೆ ಹೋಗಿ ಈ ಕ್ಷೇತ್ರವನ್ನು ನಾವು ದರ್ಶನವನ್ನು ಮಾಡಿಕೊಂಡಿದ್ದೀವಿ.
Please subscribe my YouTube channel.